Mohan Bhagwat ಪ್ರಕಾರ ನರೇಂದ್ರ Modi ಹಿಂದೂ ಧರ್ಮ ವಿರೋಧಿನ? Mohan Bhagwat BJP ಗೆ ಹಿಂದೂ ಧರ್ಮದ ಕ್ಲಾಸ್ ತೆಗೆದುಕೊಳ್ತಾರ? ಸಹಿಷ್ಣುತೆ, ಔದಾರ್ಯ ಮತ್ತು ಸಹಾನುಭೂತಿಯ ಸಂಸ್ಕೃತಿಯಾದ ಹಿಂದೂ ಧರ್ಮವನ್ನ ಯಾರು ನಾಶಪಡಿಸ್ತಾ ಇದ್ದಾರೆ? ಮುಸ್ಲಿಂರನ್ನ ಕೊಂದ ಗೋರಕ್ಷಕರಿಗೆ Mohan Bhagwat ಏನ್ ಹೇಳ್ತಾರೆ? ಜಾತಿ ಗಣತಿ ನಡೆಸುವಂತೆ Mohan Bhagwat ಒತ್ತಡ ಹೇರ್ತಾರ? ಹಿಂದೂ ಧರ್ಮದ ಬಗ್ಗೆ ಭಾಗವತ್ ಹೇಳೋದಿಕ್ಕೂ BJP ಹಾಗೂ ಸಂಘ ಪರಿವಾರದಲ್ಲಿ ನಡೀತಾ ಇರೋದಕ್ಕೂ ಏನಾದ್ರೂ ಸಾಮ್ಯತೆ ಇದೆಯಾ? RSS ಮುಖ್ಯಸ್ಥ Mohan Bhagwat ಅವರ ಮೊನ್ನೆಯ ಹೇಳಿಕೆ ಹಾಗೂ ನಿಜವಾಗಿ ಅವರು ಅನುಸರಿಸುವ ನೀತಿಗೆ ಇರುವ ಅಂತರ ಎಷ್ಟು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಪರಿಶೀಲಿಸೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. Mohan Bhagwat ಅವರ ಹೇಳಿಕೆ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ಆದಷ್ಟು ಹೆಚ್ಚು ಜನರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮೊನ್ನೆ ಭಾನುವಾರ ರಾಜಸ್ಥಾನದ ಅಲ್ವಾರ್ನಲ್ಲಿ RSS ಆಯೋಜನೆ ಮಾಡಿದಂತಹ ಕಾರ್ಯಕ್ರಮದಲ್ಲಿ Mohan Bhagwat ಹಿಂದೂ ಧರ್ಮದ ಬಗ್ಗೆ ಭಾರಿ ಪ್ರವಚನವನ್ನೇ ಕೊಟ್ಟರು. ಅವ್ರ ಪ್ರಕಾರ ಹಿಂದೂಗಳು ವಿಶ್ವದಲ್ಲಿ ಅತ್ಯಂತ ಉದಾರಿಗಳು ಮತ್ತು ಎಲ್ಲಾ ಧರ್ಮಗಳನ್ನ ಒಪ್ಪುವವರು. ಅವರು ಜಗತ್ತಿಗೆ ಜ್ಞಾನ ನೀಡಿದವರು ಮತ್ತು ಪರಸ್ಪರ ಸೌಹಾರ್ದತೆಗೆ ಕರೆ ನೀಡಿದವರು. ಹಿಂದೂಗಳು ಜಾತಿ, ಧರ್ಮ ಅಥವಾ ಆಹಾರ ಭೇದ ಇಲ್ಲದೆ ಎಲ್ಲರನ್ನ ದಯೆಯಿಂದ ನಡೆಸ್ಕೊಳ್ಳುವವರು. ಆದ್ರೆ ಈ ರೀತಿ ಹೇಳೋ ಮೂಲಕ ಭಾಗವತ್ ಏನ್ ಸಂದೇಶ ಕೊಡೋದಕ್ಕೆ ಬಯಸಿದ್ದಾರೆ? ಇಲ್ಲಿ ಗಮನಿಸಬೇಕಾಗಿರೋದು ಏನಂದ್ರೆ, ಮುಂದಿನ ವರ್ಷ RSSಗೆ 100 ವರ್ಷ ತುಂಬುತ್ತೆ. ಕೇಂದ್ರದಲ್ಲಿ BJP ಮತ್ತೆ ಅಧಿಕಾರಕ್ಕೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಹಿಂದೂ ರಾಷ್ಟ್ರ ನಿರ್ಮಾಣದ ನಿಲುವನ್ನ ಅವರು ಈ ಮೂಲಕ ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಮತ್ತು ರಾಜ್ಯಗಳಲ್ಲಿನ BJP ಸರ್ಕಾರಗಳು ಮತ್ತು ಸಂಘ ಪರಿವಾರದಿಂದ ಕೆಳಜಾತಿ ಹಿಂದೂಗಳು ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರು ಕಳೆದ 10 ವರ್ಷಗಳಿಂದ ಎದುರಿಸ್ತಾ ಇರುವಂತಹ ಶೋಷಣೆಗೆ ಕೊಂಚವಾದ್ರೂ ಶಮನ ಆಗಬಹುದಾದಂತಹ ಮಾತುಗಳನ್ನ ಅವ್ರು ಆಡಬಹುದಿತ್ತು. ಆದ್ರೆ ಹಾಗಾಗ್ಲಿಲ್ಲ. ಉತ್ತರ ಪ್ರದೇಶ, ಜಾರ್ಖಂಡ್, ಅಸ್ಸಾಂ ಮತ್ತಿತರ ಹಲವು ರಾಜ್ಯಗಳಲ್ಲಿ ನಡೀತಾ ಇರುವಂತಹ ಘಟನೆಗಳು Mohan Bhagwat ಅವರಿಗೆ ಗೊತ್ತಿಲ್ವಾ? ಬಡವರು, ದಲಿತರು ಮತ್ತು ಮುಸ್ಲಿಮರ ಮನೆಗಳು ಮತ್ತು ಆರಾಧನಾ ಸ್ಥಳಗಳನ್ನ ಕಾನೂನು ಬಾಹಿರವಾಗಿ ಬುಲ್ಡೋಸರ್ ಬಳಸಿ ನೆಲಸಮಗೊಳಿಸೋದು ಹಿಂದುತ್ವದ ಉದಾರತೆ ಮತ್ತು ಸಹಿಷ್ಣುತೆಯ? ಮುಸ್ಲಿಮರಿಗೆ ಸೇರಿದಂತಹ ವಕ್ಫ್ ಆಸ್ತಿಗಳನ್ನ ಮುಟ್ಟುಗೋಲು ಹಾಕಿಕೊಳ್ಳೋದಿಕ್ಕೆ Modi ಮೂರನೇ ಅವಧಿಯ ಆರಂಭದಲ್ಲಿ ಮಸೂದೆ ಮಂಡಿಸಿದ್ದು ಹಿಂದುತ್ವದ ಉದಾರತೆನ? ಪ್ರತಿಪಕ್ಷಗಳ ಒತ್ತಡಕ್ಕೆ ಮಣಿದು ವಕ್ಫ್ ತಿದ್ದುಪಡಿ ವಿಧೇಯಕವನ್ನ ಸಂಸದೀಯ ಸಮಿತಿಗೆ ಕಳಿಸಿರೋದೇನು ನಿಜ. ಆದ್ರೆ ಯಾವುದೇ ಬೆಲೆ ತೆತ್ತಾದ್ರೂ ಪರವಾಗಿಲ್ಲ, ಅದನ್ನ ನಾವು ಜಾರಿಗೆ ತರೋದಾಗಿ ಸರ್ಕಾರ ಬಹಿರಂಗವಾಗಿಯೇ ಹೇಳಿದೆ. ಆಹಾರ ಸಂಸ್ಕೃತಿಯ ಬಗ್ಗೆ ಹಿಂದೂಗಳು ಉದಾರಿಗಳು ಅಂತ ಭಾಗವತ್ ಹೇಳುವಾಗ ಗೋರಕ್ಷಕರು ನಡೆಸ್ತಾ ಇರುವಂತ ಅಟ್ಟಹಾಸ ಏನ್ ಹಾಗಾದ್ರೆ? ಕಡೆಗೆ ಮುಸ್ಲಿಂ ಅಂತ ತಪ್ಪಾಗಿ ತಿಳಿದು ಬ್ರಾಹ್ಮಣನನ್ನ ಗುಂಡಿಕ್ಕಿ ಕೊಂದವರಿಗೆ ಮುಸ್ಲಿಮರನ್ನ ಕೊಲ್ಲೋದೇ ಉದ್ದೇಶ. ಹಸುವಿನ 10ನೇ ಒಂದಂಶದಷ್ಟಾದ್ರೂ ಮನುಷ್ಯರ ಪ್ರಾಣಕ್ಕೆ ಬೆಲೆ ಇಲ್ವಾ? ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವ ಶರ್ಮಾ CAA ನೆಪವನ್ನ ಇಟ್ಕೊಂಡು ದಶಕಗಳಿಂದ ರಾಜ್ಯದಲ್ಲಿ ನೆಲೆಸಿರುವಂತಹ ಮುಸ್ಲಿಂ ಕುಟುಂಬಗಳನ್ನ ಸೆರೆ ಶಿಬಿರಗಳಿಗೆ ತಳ್ತಾ ಇರೋದಕ್ಕೆ ಏನಂತ ಹೇಳ್ಬೇಕು? ಇದು ಭಾಗವತ್ ಹೇಳುವಂತ ಹಿಂದೂ ಸಂಸ್ಕೃತಿನ? ಬ್ರಿಟಿಷರ ಕಾಲದಿಂದಲೂ ಇದ್ದಂಥ ಮುಸ್ಲಿಂ ಅಧಿಕಾರಿಗಳಿಗೆ ಶುಕ್ರವಾರ ಮಧ್ಯಾಹ್ನದ ಪ್ರಾರ್ಥನೆ ಅವಕಾಶ ಕಿತ್ಕೊಳ್ಳೋದಿಕ್ಕೂ ಹಿಮಂತ್ ಬಿಸ್ವ ಶರ್ಮಾ ಯತ್ನಿಸಿದ್ರು. ವಾರಣಾಸಿಯ ಜ್ಞಾನವ್ಯಾಪಿ, ಮಥುರಾದ ಈದ್ಗಾ ಮತ್ತು ದೆಹಲಿಯ 600 ವರ್ಷಗಳಷ್ಟು ಹಳೆಯ ಮಸೀದಿಯ ವಿರುದ್ಧ ದಾಳಿಗೆ ಈಗ ಇವರೆಲ್ಲ ತಯಾರಾಗ್ತಾ ಇದ್ದಾರೆ. ಹ್ಯೂಮನ್ ರೈಟ್ಸ್ ವಾಚ್ನ ಅಂಕಿಅಂಶಗಳ ಪ್ರಕಾರ ಲೋಕಸಭೆ ಚುನಾವಣಾ ಪ್ರಚಾರದ ವೇಳೆ 110 ಭಾಷಣಗಳಲ್ಲಿ Modi ಮುಸ್ಲಿಮರ ವಿರುದ್ಧ ದ್ವೇಷ ಕಾರೋದನ್ನ ಭಾಗವತ್ ಹೇಗೆ ಸಮರ್ಥನೆ ಮಾಡ್ತಾರೆ? ನುಸುಳುಕೋರರು ಅಂತ ಹೇಳಿದ್ದು, ಹೆಚ್ಚು ಮಕ್ಕಳಿರೋರು ಅಂತ ಹೇಳಿದ್ದು, ಮಂಗಲಸೂತ್ರವನ್ನ ಕಿತ್ತು ಅವ್ರಿಗೆ ಕೊಡಲಾಗತ್ತೆ ಅಂತ ಹೇಳಿದ್ದು, ಇವೆಲ್ಲದರ ಬಗ್ಗೆ ಕಾಂಗ್ರೆಸ್ ಆಕ್ಷೇಪ ಮಾಡಿದಾಗ Modi ಮಾತು ಕಾಂಗ್ರೆಸ್ ವಿರುದ್ಧವಾಗಿದೆ ಹೊರತು ಮುಸ್ಲಿಮರ ವಿರುದ್ಧ ಅಲ್ಲ ಅಂತ ಸಮರ್ಥನೆ ಮಾಡಿಕೊಳ್ಳಲಾಯಿತು. ಹಿಂದೂ ಧರ್ಮದ ಹೆಗ್ಗಳಿಕೆಗಳನ್ನ ಪಟ್ಟಿ ಮಾಡಿದಂಥ ಭಾಗವತ್ ನಿಜವಾಗಿಯೂ ಆ ಮಾತುಗಳಿಗೆ ಬದ್ಧರಾಗಿರೋದೇ ಹೌದನ್ನೋದಾದ್ರೆ Narendra Modi, ಅಮಿತ್ ಶಾ, ಆದಿತ್ಯನಾಥ್, ಹಿಮಂತ್ ಬಿಶ್ವ ಶರ್ಮಾ ಅಥವಾ ಅನುರಾಗ್ ಠಾಕೂರ್ ಅವರು ಯಾರು ನಿಜವಾದ ಹಿಂದೂ ಧರ್ಮವನ್ನ ಪ್ರತಿನಿಧಿಸೋದಿಲ್ಲ ಅಂತ ಭಾಗವತ್ ಘೋಷಣೆ ಮಾಡಬೇಕು. ಘೋಷಣೆ ಮಾಡ್ತಾರಾ? ಹಿಂದೂ ಧರ್ಮವನ್ನ ಸಹಿಷ್ಣುತೆ, ಉದಾರತೆ ಮತ್ತು ಸಹಾನುಭೂತಿಯ ಸಂಸ್ಕೃತಿಯಾಗಿ ಅವರಿಗೆ ಹೊಸದಾಗಿ ಕಲಿಸಬೇಕಾಗಿದೆ ಅನ್ನೋದನ್ನ ಭಾಗವತ್ ಒಪ್ಕೊಳ್ಬೇಕು. ಒಪ್ತಾರಾ? ಇದಾಗದಿದ್ರೆ ಅವರು ತಾನು BJP ಸರ್ಕಾರ ಮಾಡೋದನ್ನೆಲ್ಲ ಸಮರ್ಥಿಸುವ RSS ಮುಖ್ಯಸ್ಥ ಅಂತ ಒಪ್ಕೊಳ್ಬೇಕಾಗತ್ತೆ ಅಲ್ವಾ? ಮತ್ತು ಅವರು ಹಿಂದೂ ಧರ್ಮದ ಬಗ್ಗೆ ಹೇಳಿದ್ದೆಲ್ಲ ಅರ್ಥವಿಲ್ಲದ ಮಾತುಗಳು ಅಂತ ಜನರು ಭಾವಿಸಿದ್ರೆ ಅದನ್ನು ಆಕ್ಷೇಪಿಸುವ ಹಾಗಿಲ್ಲ ಅಲ್ವಾ? ಸಂಘ ಪರಿವಾರದವರ ಈ ದ್ವಂದ್ವ ಮೀಸಲಾತಿ ಕುರಿತ ಹೇಳಿಕೆಗಳಲ್ಲೂ ಮತ್ತೆ ಮತ್ತೆ ಕಾಣಿಸ್ತಾನೆ ಇದೆ. ಇತ್ತೀಚಿನ ದಿನಗಳಲ್ಲಿ ಮೀಸಲಾತಿ ಪರವಾಗಿ ಅನ್ನುವಂತೆ ಭಾಗವತ್ ಹೇಳಿಕೆಗಳನ್ನ ಕೊಡ್ತಾ ಇರೋದನ್ನ ನಾವು ಗಮನಿಸಬಹುದು. ಸಂವಿಧಾನ ಒದಗಿಸಿರುವಂತಹ ಮೀಸಲಾತಿಯನ್ನ ಸಂಘ ಯಾವಾಗ್ಲೂ ಬೆಂಬಲಿಸುತ್ತೆ. ಮೀಸಲಾತಿಗೆ ಅರ್ಹರಾದವರಿಗೆ ಅದು ಅಗತ್ಯ ಇರುವಷ್ಟು ಕಾಲನೂ ಮುಂದುವರಿಬೇಕು. ತಾರತಮ್ಯ ಅಸ್ತಿತ್ವದಲ್ಲಿ ಇರೋವರೆಗೂ ಕೂಡ ಮೀಸಲಾತಿ ಸಿಗಬೇಕು ಅಂತ ಇತ್ತೀಚೆಗೆ ಹೇಳಿದ್ರು. ಹೀಗೆ ಹೇಳುವಾಗ BJP ಹಿಂದುತ್ವ ಅಜೆಂಡಾಕ್ಕೂ ಧಕ್ಕೆಯಾಗದ ಚಾಣಾಕ್ಷತನವನ್ನೇ ಸಂಘದ ನಾಯಕರು ತೋರಿಸ್ತಾರೆ ಅನ್ನೋದು ಇಲ್ಲಿ ಸ್ಪಷ್ಟ. ಒಬ್ಬೊಬ್ಬ RSS ನಾಯಕನು ಒಂದೊಂದು ರೀತಿಯಲ್ಲಿ ಮಾತಾಡ್ತಾ ಬಂದಿದ್ದಾರೆ. 2015ರಲ್ಲಿ ಭಾಗವತ್ ಮೀಸಲಾತಿ ನೀತಿ ಮರುಪರಿಶೀಲನೆಗೆ ಒತ್ತಾಯ ಮಾಡಿದ್ರು. ರಾಷ್ಟ್ರದ ಹಿತಾಸಕ್ತಿಗಳ ಬಗ್ಗೆ ಪ್ರಾಮಾಣಿಕವಾಗಿ ಕಾಳಜಿ ವಹಿಸುವ ಮತ್ತು ಸಮಾಜದ ವಿವಿಧ ವರ್ಗಗಳ ಪ್ರತಿನಿಧಿಗಳು ಸೇರಿದಂತೆ ಸಾಮಾಜಿಕ ಸಮಾನತೆಗೆ ಬದ್ಧರಾಗಿರುವ ವ್ಯಕ್ತಿಗಳನ್ನ ಒಳಗೊಂಡಿರುವಂತಹ ಸಮಿತಿಯೊಂದು ಯಾವ ವರ್ಗಗಳಿಗೆ ಎಷ್ಟು ಸಮಯದವರೆಗೆ ಮೀಸಲಾತಿ ಅಗತ್ಯ ಇದೆ ಅನ್ನೋದನ್ನ ತೀರ್ಮಾನ ಮಾಡಬೇಕು ಅಂತ ಆರ್ಗನೈಸರ್ಗೆ ನೀಡಿದಂತಹ ಸಂದರ್ಶನದಲ್ಲಿ ಹೇಳಿದ್ರು. ಮೀಸಲಾತಿ ನೀತಿ ಪರಿಶೀಲಿಸೋದಕ್ಕೆ ರಾಜಕೀಯೇತರ ಸ್ವಾಯತ್ತ ಆಯೋಗದ ರಚನೆಗೆ ಅವರು ಪ್ರಸ್ತಾಪಿಸಿದ್ರು. ಅವರು ಈ ಪ್ರಸ್ತಾಪ ಆಗ ಭಾರಿ ವಿವಾದಕ್ಕೂ ಕಾರಣ ಆಗಿತ್ತು. 2017ರಲ್ಲಿ RSS ನಾಯಕ ಮನಮೋಹನ್ ವೈದ್ಯ ಅವರು ಕೂಡ ಮೀಸಲಾತಿ ನೀತಿ ಮರುಪರಿಶೀಲನೆಗೆ ಆಗ್ರಹಿಸಿದ್ರು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಮೀಸಲಾತಿಯನ್ನ ಒಂದು ನಿರ್ದಿಷ್ಟ ಸಂದರ್ಭದಲ್ಲಿ ಒದಗಿಸಲಾಯಿತು. ಅದನ್ನ ಅನಿರ್ದಿಷ್ಟ ಕಾಲದವರೆಗೆ ಮುಂದುವರಿಸೋದು ಸೂಕ್ತ ಅಲ್ಲ ಅಂತ ಅಂಬೇಡ್ಕರ್ ಕೂಡ ಹೇಳಿದ್ದಾರೆ. ಅದಕ್ಕೊಂದು ಮಿತಿ ಅಗತ್ಯ ಅಂತ ಹೇಳಿದ್ರು. 2019ರಲ್ಲಿ RSS ಜಂಟಿ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ಸಂವಿಧಾನದ ಪ್ರಕಾರ ಮೀಸಲಾತಿಯನ್ನು ಸಂಘ ಬೆಂಬಲಿಸುತ್ತೆ ಮತ್ತು ಫಲಾನುಭವಿಗಳಿಗೆ ಅಗತ್ಯ ಅಂತ ಭಾವಿಸುವವರೆಗೆ ಅವುಗಳನ್ನು ಮುಂದುವರಿಸಬೇಕು ಅಂತ ಹೇಳಿದ್ರು. 2021ರಲ್ಲಿಯೂ ಕೂಡ ಅವರು RSS ಮೀಸಲಾತಿಯನ್ನು ಬಲವಾಗಿ ಬೆಂಬಲಿಸುತ್ತೆ ಅಂತ ಹೇಳಿದ್ರು. ಆಗಸ್ಟ್ 2019ರಲ್ಲಿ Mohan Bhagwat ಮೀಸಲಾತಿಯ ಪ್ರತಿಪಾದಕರು ಮತ್ತು ವಿರೋಧಿಗಳ ನಡುವೆ ಸಾಮರಸ್ಯದ ಸಂವಾದ ಅಗತ್ಯ ಇದೆ ಅಂತ ಹೇಳಿದ್ರು. 1990ರಲ್ಲಿ ಆಗಿನ ಪ್ರಧಾನಿ VP Singh ಅವರು ಮಂಡಲ ಆಯೋಗದ ಶಿಫಾರಸುಗಳನ್ನು ಜಾರಿಗೆ ತರೋದಾಗಿ ಘೋಷಣೆ ಮಾಡಿದಾಗ RSS ಅದನ್ನು ತೀವ್ರವಾಗಿ ವಿರೋಧ ಮಾಡ್ತು. ಅದು ಮತ್ತೆ ಜಾತಿ ಸಮರಕ್ಕೆ ಕಾರಣ ಆಗಲಿದೆ ಅಂತ ಆರ್ಗನೈಸರ್ ಸಂಪಾದಕೀಯಗಳಲ್ಲೂ ಕೂಡ ಹೇಳಲಾಗಿತ್ತು. RSS ಮತ್ತು BJP ಒಂದನ್ನ ಬಿಟ್ಟು ಇನ್ನೊಂದಿಲ್ಲ. ಅವೆರಡು ಪರಸ್ಪರ ಜರದಾಡಿದಂತೆ ತೋರಿಸ್ಕೊಂಡ್ರು ಅದು ಇತರರ ಹಾದಿ ತಪ್ಪಿಸುವಂತಹ ಚಾಣಾಕ್ಷತನವೇ ಆಗಿರುವಂತಹ ಸಾಧ್ಯತೆನೇ ಹೆಚ್ಚು. ನಿತ್ಯವೂ BJP ಯಿಂದ ನಡೀತಾ ಇರುವಂತಹ ಅನ್ಯಾಯ ಅನಾಚಾರಗಳ ಬಗ್ಗೆ ಮಾತನಾಡಿದಂಥ RSS Hindu ಧರ್ಮದ ಹೇಳಿಕೆಗಳ ಬಗ್ಗೆ ಹೇಳೋದಾಗ್ಲಿ, ಮೀಸಲಾತಿಗೆ ಬೆಂಬಲ ವ್ಯಕ್ತಪಡಿಸೋದಾಗ್ಲಿ ಅಂಥದ್ದೇ ಚಾಣಾಕ್ಷ ನಾಟಕದ್ದೇ ಒಂದು ಭಾಗನೇ ಆಗಿದೆ ಅನ್ನುವಂಥ ಅನುಮಾನ ಕಾಡದೇ ಇರೋದಿಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.